ಕರ್ನಾಟಕ ರಾಜ್ಯ ಜಾನಪದ ಜಾಣರ ವೇದಿಕೆ ಹರಪನಹಳ್ಳಿ. ನನ್ನ ಹೆಸರು Raju Rama Naik, ಜನತಾ ವಿದ್ಯಾಲಯ ಮಿರ್ಜಾನ್ ಪ್ರೌಢಶಾಲಾ ಶಿಕ್ಷಕರು, ಕುಮಟಾ ತಾಲೂಕು, ಕಾರವಾರ ಜಿಲ್ಲೆ. ಇಂದು ಮೂವತ್ತೆಂಟನೇ ಕಾರ್ಯಕ್ರಮ ಸೋಲಗರ ಒಂದು ಹಿಂದಿನ ಬುಡಕಟ್ಟು ಜನಾಂಗದ ಜಾನಪದ ಶೈಲಿ ಗೋರು ಗೋರುಕ ಅನ್ನುವಂತ ನೃತ್ಯದ ಒಂದು ರೂಪಕವನ್ನ ತಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದೇನೆ. ಗೋರು ಗೋರುಕ ಗೋರುಕನ್ನ, ಗೋರು ಗೋರುಕ ಗೋರುಕನ, ಗೋರು ಗೋರುಕ ಗೋರುಕನ, ಗೋರು ಗೋರುಕ ಗೋರುಕನ. ದೊಡ್ಡ ಸಂಪಗೆ ನನ್ನೊಡೆಯ, ದೊಡ್ಡ ಸಂಪಗೆ ನನ್ನೊಡೆಯ, ಗೋರು ಗೋರುಕ ಗೋರುಕನ್ನ, ಗೋರು ಗೋರುಕ ಗೋರುಕನ್ನ. ಕಾದು ಕಾಪಾಡೆ ಮುರುಗನಯ್ಯ, ಕಾದು ಕಾಪಾಡೆ ಮುರುಗನಯ್ಯ, ಗೋರು ಗೋರುಕ ಗೋರುಕನ್ನ, ಗೋರು ಗೋರುಕ ಗೋರುಕನ್ನ. ನಿನ್ನಿಂತ ವರ್ಷ ಪಾರಾನಯ್ಯ, ನಿನ್ನಿಂತ ವರ್ಷ ಪಾರನಯ್ಯ, ಗೋರು ಗೋರುಕ ಗೋರುಕನ್ನ, ಗೋರು ಗೋರುಕ ಗೋರುಕನ್ನ. ಮೊಗ್ಗಿನ ಕಂಪು ಬಾಡಾಗಿಲ್ಲೆ, ಮೊಗ್ಗಿನ ಕಂಪು ಬಾಡಾಗಿಲ್ಲೆ, ಗೋರು ಗೋರುಕ ಗೋರುಕನ್ನ, ಗೋರು ಗೋರುಕ ಗೋರುಕನ್ನ. ಹೂವಿನ ಕಂಬು ಮುರಿಯಾಗಿಲ್ಲೆ, ಹೂವಿನ ಕಂಬು ಮುರಿಯಾಗಿಲ್ಲೆ, ಗೋರು ಗೋರುಕ ಗೋರುಕನ್ನ, ಗೋರು ಗೋರುಕ ಗೋರುಕನ್ನ. ಮೊಗ್ಗು ಮೊಗರೆಲ್ಲ ನಿನ್ನದೆಯೋ, ಮೊಗ್ಗು ಮೊಗರೆಲ್ಲ ನಿನ್ನದೆಯೋ, ಗೋರು ಗೋರುಕ ಗೋರುಕನ, ಗೋರು ಗೋರುಕ ಗೋರುಕನ. ಬೆಂಡೆಯ ಸೈದೆ ಗೋರುಕನಾದೆ, ಬೆಂಡೆಯ ಸೈದೆ ಗೋರುಕನಾದೆ, ಗೋರು ಗೋರುಕೋ ಗೋರುಕನಾದೆ, ಗೋರು ಗೋರುಕೋ ಗೋರುಕನಾದೆ. ಗೆಣಸಿನ ಸೈದೆ ಗೋರುಕನಾದೆ, ಗೆಣಸಿನ ಸೈದೆ ಗೋರುಕನಾದೆ, ಗೋರು ಗೋರುಕೋ ಗೋರುಕನಾದೆ, ಗೋರು ಗೋರುಕೋ ಗೋರುಕನಾದೆ. ಸೆಣಸಿನ ಸೈದೆ ಗೋರುಕನಾದೆ, ಸೆಣಸಿನ ಸೈದೆ ಗೋರುಕನಾದೆ, ಗೋರು ಗೋರುಕೋ ಗೋರು ಗೋರುಕೋ ಗೋರು ಗೋರುಕೋ ಗೋರು ಗೋರುಕೋ. ಹೊನ್ನೆಯ ಸೈದೆ ಗೋರುಕನಾದೆ, ಹೊನ್ನೆಯ ಸೈದೆ ಗೋರುಕನಾದೆ, ಗೋರು ಗೋರುಕೋ ಗೋರು ಗೋರುಕೋ ಗೋರು ಗೋರುಕೋ ಗೋರು ಗೋರುಕೋ. ಮತ್ತಿಯ ಸೈದೆ ಗೋರುಕನಾದೆ, ಮತ್ತಿಯ ಸೈದೆ ಗೋರುಕನಾದೆ, ಗೋರು ಗೋರುಕೋ ಗೋರುಕನಾದೆ, ಗೋರು ಗೋರುಕೋ ಗೋರುಕನಾದೆ. ಮಣ್ಣ ತೆಗಿ ತೆಗಿ ಮಣ್ಣ ತೆಗಿ ತೆಗಿ ಮಣ್ಣಕ್ಕೆ ಮಾವ, ಮಣ್ಣ ತೆಗಿ ತೆಗಿ ಮಣ್ಣಕ್ಕೆ ಮಾವ. ಅರಳಿ ಕಟ್ಟೆಲ್ಲ ಮಣ್ಣಕ್ಕೆ ಗೂಡು, ಅರಳಿ ಕಟ್ಟೆಲ್ಲ ಮಣ್ಣಕ್ಕೆ ಗೂಡು. ಮಣ್ಣ ತೆಗಿ ತೆಗಿ ಮಣ್ಣ ತೆಗಿ ತೆಗಿ.
ಮಣ್ಣ ತೆಗಿ ತೆಗಿ ಮಣ್ಣಕ್ಕಿ ಮಾವ, ಮಣ್ಣ ತೆಗಿ ತೆಗಿ ಮಣ್ಣಕ್ಕಿ ಮಾವ, ಗಡಸು ಕಟ್ಟೆಲ್ಲ ಮಣ್ಣಕ್ಕಿ ಗೂಡು, ಗಡಸು ಕಟ್ಟೆಲ್ಲ ಮಣ್ಣಕ್ಕಿ ಗೂಡು, ಮಣ್ಣ ತೆಗಿ ತೆಗಿ ಮಣ್ಣಕ್ಕಿ ಮಾವ, ಮಣ್ಣ ತೆಗಿ ತೆಗಿ ಮಣ್ಣಕ್ಕಿ.